ನಮಸ್ಕಾರ ಮಿತ್ರರೇ, ಇಂದಿನ ವಿಡಿಯೋದಲ್ಲಿ ನಾಲ್ಕನೇ ತರಗತಿಯಲ್ಲಿ ಬರುವ ಒಗಟುಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದನೆಯದು, ಅಕ್ಕ ಅಕ್ಕ ಗಿಡ ನೋಡು, ಗಿಡದ ಮೇಲೆ ಕಾಯಿ ನೋಡು, ಕಾಯಿ ತಿಂದವರ ಬಾಯಿ ನೋಡು. ಉತ್ತರ ಏಲಕ್ಕಿ. ಎರಡನೆಯದು, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ. ಉತ್ತರ ಹಲಸಿನ ಹಣ್ಣು. ಮೂರು, ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ. ಉತ್ತರ ಮಲ್ಲಿಗೆ ಹೂವು. ಮಣ್ಣು ಕೊರೆದೆ ಕಲ್ಲು ಸಿಕ್ಕಿತು, ಕಲ್ಲು ಕೊರೆದೆ ಬೆಳ್ಳಿ ಸಿಕ್ಕಿತು, ಬೆಳ್ಳಿ ಕೊರೆದೆ ನೀರು ಸಿಕ್ಕಿತು. ಉತ್ತರ ತೆಂಗಿನಕಾಯಿ. ಅವ್ವನ ಹಾಸಿಗೆ ಸುತ್ತಕ್ಕಾಗಲ್ಲ, ಅಪ್ಪನ ದುಡ್ಡು ಎಣಿಸಲಾಗಲ್ಲ. ಉತ್ತರ ಮೋಡ, ನಕ್ಷತ್ರ. ಕರಿ ಸೀರೆ ಉಟ್ಟಾಳ, ಕಾಲುಂಗುರ ಇಟ್ಟಾಳ, ಮೇಲೆ ಹೋಗ್ತಾಳ, ಕೆಳಗೆ ಬರ್ತಾಳ. ಉತ್ತರ ಒನಕೆ ಬಂಡೆ. ಅಪ್ಪ ಎಂದರೆ ಮುಚ್ಚುತ್ತಾವ, ಅವ್ವ ಎಂದರೆ ತೆರಿತಾವ. ಉತ್ತರ ತುಟಿಗಳು. ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಏರಿದಾಗ ನೆತ್ತಿಗಂಡ, ಇಳಿದಾಗ ಹೂವಿನ ಕುಂಡ. ಉತ್ತರ ಸೂರ್ಯ. ಹಸಿರು ಕೊಡದ ತುಂಬ ಸಿಹಿ ನೀರು. ಉತ್ತರ ಎಳನೀರು. ನೋಡುವವರು ಇಬ್ಬರು, ಮಾಡುವವರು ಐವರು, ತಿನ್ನುವವರು ಮೂವತ್ತೆರಡು ಮಂದಿ. ಉತ್ತರ ಕಣ್ಣು, ಬೆರಳು, ಹಲ್ಲುಗಳು. ಮಾತು ಕೇಳಿಸಿದರೂ ಮುಖ ಕಾಣದು, ಕಿವಿಗೆ ಹತ್ತಿರವಾದರೂ ಬಾಯಿಗೆ ದೂರ. ಉತ್ತರ ಟೆಲಿಫೋನ್. ರೆಕ್ಕೆಯುಂಟು ಹಕ್ಕಿಯಲ್ಲ, ಸದ್ದುಂಟು ಗುಡುಗಲ್ಲ, ಓಡುವೆನು ಮೋಡವಲ್ಲ, ನಾನು ಯಾರು? ಉತ್ತರ ವಿಮಾನ. ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ರಸ್ತೆಯುಂಟು ವಾಹನವಲ್ಲ. ಉತ್ತರ ಭೂಪಟ. ಕೆರೆಗೆ ಮುಳುಗ್ ಏಳು ಕಾಗೆ, ದಡಕ್ಕೆ ಹತ್ತು ಕಾಗೆ, ಮರಕ್ಕೆ ಆರು ಕಾಗೆ, ಒಟ್ಟು ಎಷ್ಟು ಕಾಗೆ? ಉತ್ತರ ಒಂದೇ ಕಾಗೆ. Thank you for watching. Please subscribe my channel.